ಕರುನಾಡ ದೀಪ, ಸುಳಿಗುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಮ್ಮ ವಿದ್ಯಾಲಯದಲ್ಲಿ ಕನ್ನಡ ತಿಂಗಳು, ಕನ್ನಡ ಮಾಹೆ ಅಂದರೆ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದರಂದು ಅಷ್ಟೇ ಅಲ್ಲ, ಅದು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಸಾಗಬೇಕು ಅನ್ನುವಂಥ ಒಂದು ಉತ್ಕಟವಾದಂಥ ಬಯಕೆ. ಅಂತಹ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರ ಬಗ್ಗೆ ಸಾಮಾನ್ಯರಿಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಕನ್ನಡದ ಸ್ವಾಮೀಜಿ, ಕನ್ನಡದ ಜಗದ್ಗುರು ಅಂತಾನೆ ಪ್ರಖ್ಯಾತವಾದಂತಹ ಒಬ್ಬ ವ್ಯಕ್ತಿ ನಮ್ಮ ಗದಗ ಜಿಲ್ಲೆಯಲ್ಲಿ ಕೂಡ. ಕನ್ನಡದ ಬಗ್ಗೆ ಕಳಕಳಿಯನ್ನಿಟ್ಟುಕೊಂಡು ಕನ್ನಡದ ನೆಲ, ಜಲ, ಸಂಸ್ಕೃತಿ, ಹಿರಿಮೆ, ಗರಿಮೆಯನ್ನು ಕನ್ನಡಿಗರಿಗೆ ತಲುಪಿಸುವಂತಹ ಕೆಲಸ ನವೆಂಬರ್ ಒಂದರಿಂದ ಅಷ್ಟೇ ಅಲ್ಲ, ನವೆಂಬರ್ ತಿಂಗಳಿನಲ್ಲಿ ಅಷ್ಟೇ ಅಲ್ಲ, ವರ್ಷವಿಡೀ ಕನ್ನಡದ ಸೇವೆಯನ್ನು ಮಾಡುವಂಥ ಏಕೈಕ ಪೂಜ್ಯರು ಅಂತಂದ್ರೆ ನಮ್ಮ ಅಪ್ಪವರು.
ನಾವಿವತ್ತು ಈ ನಾಡಿನಲ್ಲಿ ಶಿಕ್ಷಣವಂತರಾಗುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ನಾವು ನಿಂತು ಮಾತನಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ನೀವು ಕುಂತು ಕೇಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ನಾಡಿನ ಮಠಮಾನ್ಯಗಳು ನಮ್ಮ ಶಿಕ್ಷಣಕ್ಕೆ ಭದ್ರ ಬುನಾದಿಯನ್ನು ಹಾಕಿದ್ವು ಅನ್ನೋದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಇನ್ನೂ ಒಂದು ಮುಖ್ಯ ಸಂಗತಿಯನ್ನ ನಾನು ನೆನಪಿಸ್ತೇನೆ. ಈಗಾಗಲೇ ಮೇಡಮ್ ಎಲ್ಲ ಹೇಳ್ಯಾರ, ಕನ್ನಡ ಬರವಣಿಗೆಗೆ ಲಿಪಿ ಇದೆಯಲ್ಲ, ಅದಕ್ಕೆ ಮೂಲ ಯಾವುದು ಗೊತ್ತಾ ನಿಮ್ಗೆ? ಬ್ರಾಹ್ಮಿ ಲಿಪಿ.
ಆ ಕಡೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಊರು ಇರ್ಬೋದು, ಆದರೆ ವಿಜಯನಗರದ ಸಾಮ್ರಾಜ್ಯದ ವಿಸ್ತಾರ ಭಾಳ ದೊಡ್ಡದು ಅನ್ನುವಂಥದ್ದು. ವಿಜಯನಗರದ ಕಾಲ ಅದು ಭಾಳ ಸುಭಿಕ್ಷ ಕಾಲ ಆಗಿತ್ತು ಅನ್ನುವಂಥದ್ದು. ಅವರು ಬರೀ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳಿಲಿಲ್ಲ. ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಕನ್ನಡದ ಅನೇಕ ಗ್ರಂಥಗಳನ್ನು, ಕನ್ನಡದ ಕವಿಗಳನ್ನು, ಕನ್ನಡದ ವಿದ್ವಾಂಸರನ್ನು, ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೆಲ ಜಲ ಭಾಷೆಯನ್ನು ಆ ಕಾಲದಲ್ಲಿ ಬಹಳಷ್ಟು ಉತ್ತುಂಗಕ್ಕೆ ಏರಿಸಿದವರು ವಿಜಯನಗರ ಸಾಮ್ರಾಜ್ಯದ ಅನೇಕ ರಾಜರುಗಳು ಅನ್ನುವಂಥದ್ದು.
ದೊರೆಸ್ವಾಮಿ ವಿರಕ್ತಮಠ ಬೈರ್ನಟ್ಟಿ ಪರವಾಗಿ ವಿದ್ಯಾಲಯದ ಪ್ರಾಚಾರ್ಯರಿಗೆ ಸನ್ಮಾನ. ಅತಿಥಿ ಎಂ ಜಿ ಗಚ್ಚಣ್ಣವರ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ಮುಂಡರಗಿ. ಡಾಕ್ಟರ್ ಸಂತೋಷ್. ವಿದ್ಯಾಲಯದ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಕೂಡ ವೇದಿಕೆ ಮೇಲೆ ಬಂದು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಈಗ ಇನ್ನೋರ್ವ ಅತಿಥಿ ಡಾಕ್ಟರ್ ಸಂತೋಷ್ ಹಿರೇಮಠ್, ಅಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕ ಮುಂಡರಗಿ, ಇವರಿಗೆ ದಿವ್ಯ ಸಾನ್ನಿಧ್ಯದಲ್ಲಿ ಸನ್ಮಾನ.
ನಮ್ಮ ನಾಡಿನಲ್ಲಿ ಕನ್ನಡದ ತೇರನ್ನ ನಿಮಗೆಲ್ಲ ಗೊತ್ತಿದೆ. ಕನ್ನಡ ತೇರು ತೇರು ಯಾವಾಗ ಎಳಿತೀರಾ? ಜಾತ್ರೆಯಲ್ಲಿ ಎಳಿತೀರಾ? ಏನ್ ಯಾವುದನ್ನ ತೇರ್ ಅದರ ತೇರಿನಲ್ಲಿ ಇಟ್ಕೊಂಡು ಎಳಿತೀರಾ? ಸಾಮಾನ್ಯವಾಗಿ ದೇವರನ್ನ ಇಟ್ಕೊಂಡು ಎಳಿತಕ್ಕಂಥದ್ದು. ಆದರೆ ನವೆಂಬರ್ ಒಂದನೇ ತಾರೀಕು ನಮ್ಮ ನಾಡಿನಲ್ಲಿ ಯಾವುದಾದ್ರು ಒಂದು ಭುವನೇಶ್ವರಿಯ ಫೋಟೋವನ್ನ ಇಟ್ಟು, ಮೂರ್ತಿಯನ್ನ ಇಟ್ಟು ತೇರನ್ನ ಎಳೆಯೋ ಒಂದು ಮಠ ಇದ್ದಿದ್ದೇ ಆದ್ರೆ ಅದು ನಮ್ಮ ಬೈನಟ್ಟಿ ಸ್ವಾಮಿಗಳ ಒಂದು ಬೈನಟ್ಟಿ ಮಠ.
ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಭಾಷೆ ಅಂದ್ರೆ ನಮ್ಮ ಕನ್ನಡ ಭಾಷೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀವಿ. ಹಾಗಾಗಿ ಅನೇಕ ಮಹನೀಯರು ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡ್ರು. ಆ ಎಲ್ಲ ಏಕೀಕರಣದ ರೂವಾರಿಗಳ ಹೋರಾಟದ ಪ್ರತಿಫಲವಾಗಿ ನಮಗೆ ಕನ್ನ Karnataka ರಾಜ್ Karnataka ರಾಜ್ಯ ನಮಗೆ ಲಭಿಸಿತು.
ಇದೇ ನಾಡು, ಈ.
ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಲಾಲ ಲಾಲ ಲಲ, ಕಲ್ಲಲ್ಲಿ ಕಲೆಯನ್ನು ತಂದ ಬೇಲೂರ ಶಿಲ್ಪದ ಬೀಡು. ಬಸವೇಶ್ವರ ರನಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ. ಏಳೇಳು ಜನುಮವೇ ಬರಲಿ.